ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದೊಂದು TATA SUMO ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
Sir, 2006.
6 ಮಾಡಲ್. ಓನರು?
Sir, owner ಐದನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಸರ್, ಡಾಕ್ಯುಮೆಂಟು FC lapse ಆಗೈತೆ. ಇನ್ಸೂರೆನ್ಸು ಇದು FC ಬಂದುಬಿಟ್ಟು 3 ವರ್ಷ ಇದೆ. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ sir.
Tyre condition?
Sir, tyre condition ಐದು ಟೈರು ಒಂದೇ ಬ್ರಿಸ್ಟೋನ್ ಇರೋದು. ಸ್ಟೆಪ್ನಿ ಬಂದುಬಿಟ್ಟು JK ಇರೋದು.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ ಇವಾಗ?
ಸರ್, ಮಾಮೂಲಿ ಸುಮ್ಮ SC plus ಎಲ್ಲ ಮಾಮೂಲಿ 9-10 ಕೊಡುತ್ತೆ.
9 ಕೊಡುತ್ತೆ.
ಹಾಂ, 10 ಕೊಡುತ್ತೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ 100% ಇದೆ ಸರ್.
ನೀಟಾಗೈತೆ.
ಹಾಂ, ಇಂಜನ್ ಎಲ್ಲ ಚೆನ್ನಾಗಿದೆ.
ಯಾವುದೋ ಡೆಂಟು ಕ್ರಾಚಸ್ಸು ಆ ಥರ ಏನಿಲ್ಲ?
ಸರ್, ಡೆಂಟು ಸ್ಕ್ರಾಚಸ್ ಅಂದರೆ ಇದು 6 ಮಾಡಲ್ಲಲ್ಲ, ಲೈಟಲ್ಲಿ ಬಾಡಿಯಲ್ಲಿ ಇದಿದೆ ಅಷ್ಟೇ, ರಸ್ಟ್ ಇದೆ ಅಷ್ಟೇ. ಅಂದರೆ ಓವರ್ ಏನಿಲ್ಲ. ರೀಪೇಂಟ್ ಆಗಿದೆ ಗಾಡಿ ರೀಸೆಂಟಾಗಿ. ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಗಾಡಿಯಲ್ಲಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಇಲ್ಲ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಸರ್?
ಸೀಟಿಂಗ್ ಎಷ್ಟು ಗಾಡಿ?
ಸೀಟಿಂಗ್ 9+1.
9+1 ಆಯ್ತಾ? ಇವಾಗ ಗಾಡಿಯಲ್ಲಿ ಬರುತ್ತೆ ಲೊಕೇಶನ್?
ಸರ್, ಬಂಗಾರಪೇಟೆ, ಕೋಲಾರ ಪಕ್ಕದಲ್ಲಿ.
ಕೋಲಾರ ಪಕ್ಕದಲ್ಲಿ ಬಂಗಾರಪೇಟೆನಾ?
ಹ್ಞೂ. ಹೌದು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ನಾನು 1.50 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಗಾಡಿ.
1.50 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಸರ್, ಫೈನಲ್ 1.30 ಕೊಡ್ತೀನಿ ಗಾಡಿ.
1.30 ಕೊಡ್ತೀರಾ? ಎಷ್ಟು, 9 ಸೀಟರ್ ಅಲ್ಲ ಗಾಡಿ?
ಹೌದು ಸರ್, 9+1.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಇನ್ಸೂರೆನ್ಸ್ ಒಂದು ಲ್ಯಾಪ್ಸು. FC 3 ವರ್ಷ ರನ್ನಿಂಗು, ಐದನೇ ಓನರು.
ಗಾಡಿ ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ, ಇಂಜನ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಿಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡಿ. ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಕಾಲ್ ಮಾಡೋಕೆ ಹೇಳಿ ಸರ್.
Okay, thank you.
ಯಾಕಂದರೆ ತುಂಬ ಜನ.